Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನನ್ನ ಮಗಳನ್ನ ಕರ್ಕೊಂಡು ಫಸ್ಟ್ ಟೈಮ್ ಬಾಂಬೆಗೆ ಹೋಗ್ತಾ ಇರೋದು ನನ್ನ ತಂಗಿ ಜೊತೆ. ಇಲ್ಲಿ ನನ್ನ ತಮ್ಮ ನಿಂತಿರೋದು. ನನ್ನ ತಮ್ಮನೂ ಹೋಗೋದಿತ್ತು ಆ್ಯಕ್ಚುಲಿ, ಎಲ್ಲರೂ ಸೇರಿ ಹೋಗಬೇಕಿತ್ತು. ಬಟ್ ಕೆಲವೊಂದು ಕಾರಣಗಳಿಂದ ಅವನಿಗೆ ಕೆಲಸ ಇತ್ತು, ಹಾಗಾಗಿ ಬರೋಕ್ಕಾಗಿಲ್ಲ. ಮತ್ತು ನನ್ನ ತಮ್ಮನ ಹೆಂಡತಿ, ಇನ್ನೊಂದು ತಮ್ಮನ ಹೆಂಡತಿನೂ ಕೂಡ ಬರೋದಿದ್ಲು. ಸೊ ಅವಳದು ಕೂಡ ಕ್ಯಾನ್ಸಲ್ ಆಯಿತು. ಫೈನಲ್ ಆಗಿ ನಾನು ಮತ್ತು ನನ್ನ ತಂಗಿ ಹೋಗ್ತಾ ಇದ್ದೀವಿ.
ಶ್ರೀ ಬಂತು, ಬೊಂಬೈ ಟ್ರೈನ್ ಬಂತು.
ನನ್ನ ತಂಗಿ ಹಸ್ಬೆಂಡ್ ಬಂದುಬಿಟ್ಟು ವರ್ಕ್ ಇರೋದ್ರಿಂದ 2 ದಿನ ಮುಂಚೆನೇ ಹೋಗಿದ್ರು. ನಾವು ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಸಂಕ್ರಾಂತಿ ಹಬ್ಬವನ್ನು. ಇದು ಟ್ರೈನ್ ಬಂದುಬಿಟ್ಟು 6:10 ಇರೋದು ಈವ್ನಿಂಗ್ ಟೈಮಲ್ಲಿ. ಅಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಈ ಟ್ರೈನ್ ಸ್ಟಾಪ್ ಬಂದುಬಿಟ್ಟು ಮಾದನಗೇರಿ ಅಂತ.
ಯಾವ ಬಸ್ ಹಿಡ್ಕ.
ಇವರು ಮಂಗಳೂರಿನವರು. ನಮ್ಮ ರಿಸರ್ವೇಷನ್ ಸೀಟ್ ಹತ್ರನೇ ಅವ್ರ ಸೀಟ್ ಇತ್ತು. ಸೊ ನನ್ನ ಮಗಳು ಅವ್ರ ಜೊತೆ ಎಲ್ಲ ಆಟ ಆಡ್ತಿದ್ಲು. ಇದು ಬಂದು ಗೋವಾ ಬ್ರಿಡ್ಜ್. ನಾವು ಗೋವಾ ತಲುಪಿದಾಗ 9 ಗಂಟೆ ಆಗಿತ್ತು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬ್ರಿಡ್ಜ್ ಮಾತ್ರ. ಹಾಗೆಯೇ ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಹಾಕಿದರು. ಮತ್ತು ಇನ್ನೊಂದೇನೆಂದರೆ, ನನಗೆ ಜಾಸ್ತಿ ಏನು ವೀಡಿಯೋಸನ್ನು ಮಾಡೋಕ್ಕಾಗಿಲ್ಲ ಟ್ರೈನಿಂದ. ಯಾಕಂದರೆ ನನ್ನ ಮಗಳನ್ನು ಫಸ್ಟ್ ಟೈಮ್ ನಾನು ಮತ್ತು ನನ್ನ ತಂಗಿ ಸೇರಿ ಕರ್ಕೊಂಡು ಹೋಗ್ತಾ ಇದ್ವಿ. ನನ್ನ ತಮ್ಮ ಬೇರೆ ಹೋಗಿಬಿಟ್ಟಿದ್ರು, ಅಂದರೆ ತಂಗಿ ಹಸ್ಬೆಂಡ್ ಮಾವನ ಮಗ. ಸೊ ನನ್ನ ತಮ್ಮ ಬರೋದು ಕೂಡ ಕ್ಯಾನ್ಸಲ್ ಆಯಿತು. ಹಾಗಾಗಿ ಅಷ್ಟೊಂದು ವೀಡಿಯೋಸನ್ನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಅವಳನ್ನೇ ನೋಡ್ಕೊಂಡಿದ್ವಿ, ನನ್ನ ಮಗಳನ್ನು.
ಕಾಶ್ವಿ ಬಂತು ಬಂತು. ಫಸ್ಟ್ ಟೈಮ್ ನಾನು ನಮ್ಮ ಕಾಶ್ವಿ ಬೊಂಬೈಗೆ ಬರ್ತಿರೋದು. ಬಾ, ಬಾಯ್ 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 ಬಾಯ್.
ಬಾಂಬೆ ಬಂದು ರೀಚ್ ಆದ್ವಿ. ಇದು ನನ್ನ ತಮ್ಮ ಎರಡೆರಡು ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇರೋದು. ಸೊ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಯಿತು ಬೆಳಗ್ಗೆ ಬಂದು ತಲುಪಿದಾಗ. ಏನೂ ತೊಂದರೆ ಇಲ್ಲದೇ ಆರಾಮಾಗಿ ಬಂದು ತಲುಪಿದ್ವಿ.
Hi hi hi.
Actually train ಬಂದು ಒಂದನೇ ಪ್ಲಾಟ್ಫಾರ್ಮಲ್ಲಿ ಬಂದು ನಿಲ್ಲಬೇಕಿತ್ತು, ಬಟ್ ಸ್ವಲ್ಪ ಹಿಂದೆಯೇ ನಿಂತುಬಿಟ್ಟಿತ್ತು. ಹಾಗಾಗಿ ನಾವು ಟ್ಯಾಕ್ಸಿ ಹತ್ಕೊಂಡು ಹೋಗಬೇಕಂದ್ರೆ ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಬೇಕು. ನಾವು ಬಾಂಬೆಗೆ ಬಂದು ರೀಚ್ ಆದಾಗ 6:45 ಆಗಿತ್ತು ಮಾರ್ನಿಂಗ್ ಟೈಮಲ್ಲಿ. ಹಾಗೆಯೇ ತುಂಬ ಚಳಿ ಅಂದ್ಕೊಂಡಿದ್ದೆ, ಬಟ್ ಅಷ್ಟೇನೂ ಚಳಿ ಇರಲಿಲ್ಲ, ನಾರ್ಮಲ್ ಆಗೇ ಇತ್ತು ವೆದರ್. ಮತ್ತು ನನ್ನ ಮಗಳಿಗೂ ಕೂಡ ಅಷ್ಟೇ ನಾನು ಜಾಕೆಟನ್ನು ಹಾಕಿದ್ದೆ, ಅವಳಂತೂ ಕಿತ್ತೆ ಬಿಸಾಕ್ಬಿಟ್ಲು. ಇದು ಇಲ್ಲಿನ ಲೋಕಲ್ ಟ್ರೈನ್. ತುಂಬ ಜಾಸ್ತಿಯಾಗಿ ಲೋಕಲ್ ಟ್ರೈನನ್ನು ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಆಫೀಸ್ ವರ್ಕರ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯ ವರ್ಕರ್ ಆದರೂ ಕೂಡ ತುಂಬ ಜಾಸ್ತಿಯಾಗಿ ಲೋಕಲ್ ಟ್ರೈನನ್ನೇ ಯೂಸ್ ಮಾಡೋದು. ಹಾಗೆ ನಮಗೆ ಸಿಟಿ ಟ್ಯಾಕ್ಸಿ ಸಿಕ್ತು, ಅದರಲ್ಲಿ ನಾವು ಇವಾಗ ಇದಕ್ಕೆ ಹೋಗ್ತಾ ಇದ್ದೀವಿ, ಕ್ವಾರ್ಟರ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಿಟಿ ಟ್ಯಾಕ್ಸ್ಗೆಲ್ಲ ಜಾಸ್ತಿ ಅಮೌಂಟ್ ಇರಲ್ಲ, 40 ರುಪೀಸ್ ಆಯ್ತು ಅಷ್ಟೇ. ಒಂದು 2 ಕಿಲೋಮೀಟರ್ ಇರ್ಬೋದು ನಾವು ಹೋಗಿದ್ದು.
ನಾವು ಇವಾಗ ರೀಚ್ ಆದ್ವಿ ಕ್ವಾರ್ಟರ್ಸ್. ಹೋಗ್ಬೇಕು ಮೇಲೆ ಎಷ್ಟನೇ
ಇವಾಗ ಇಲ್ಲಿ ಹೋಗಬೇಕು ಸೆಕೆಂಡ್ ಫ್ಲೋರ್ಗೆ. ಆಯ್ತು ಆಯ್ತು. ಅಯ್ಯಪ್ಪ ಕಾಶು, ನಾವು ಬಂದು ರೀಚ್ ಆದ್ವಿ. ಡನ್ ಡನ್ ಮಗ.
ಅಂತೂ ಇಂತೂ ನಾವು ಕ್ವಾರ್ಟರ್ಸ್ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಆಯಿತು. ಹಾಗೆಯೇ ಪುಲಾವನ್ನು ತಿಂತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಿರ್ಬೋದು ಮೋನೋ ಟ್ರೈನ್ ತುಂಬ ಓಡಾಡ್ತಾ ಇರುತ್ತೆ. ತುಂಬ ಚೆನ್ನಾದ ಕಲರ್ಸ್ ಇದೆ, ಅಂದರೆ ಗ್ರೀನ್ ಆಗಿರ್ಬೋದು, ಬ್ಲೂ ಕಲರ್ ಹಾಗೆ ಪಿಂಕ್ ಎಲ್ಲ ಇದೆ. ಗ್ಯಾಲರಿಯಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಏನೇನು ತೋರ್ಸೋಕ್ಕಾಗತ್ತೆ ಆದಷ್ಟು ಟ್ರೈ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.